ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಒಂದು ಕಾನೂನಿನಲ್ಲಿ ಕೆಲವೊಂದು ಪದಗಳನ್ನು, ಅಂದರೆ ಸಾರ್ವಜನಿಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಕೆಲವೊಂದು ಪದಗಳನ್ನು ಬಳಸುವ ಹಾಗಿಲ್ಲ ಅನ್ನುವಂತಹ ಒಂದು ಕಾನೂನಿದೆ. ಈ ಅಂದರೆ ಯಾವ ರೀತಿಯಾಗಿ ಅಂತಂದರೆ, ಕೆಲವೊಂದು ಸಮುದಾಯದವರನ್ನು ಅವರ ಅವರ ಒಂದು ಸಮುದಾಯಕ್ಕೆ ಅಗೌರವ ತೋರುವಂತಹ ಒಂದಷ್ಟು ವರ್ಡ್ಗಳನ್ನು, ಪದಗಳನ್ನು ಬಳಕೆ ಮಾಡೋ ಹಾಗಿಲ್ಲ. ಅಂದರೆ ಮುಂಚೆ ಎಲ್ಲ ಹಳ್ಳಿಯಲ್ಲಿ ಅದೊಂಥರ ಆಡು ಭಾಷೆ ಆಗ್ಬಿಡ್ತಾ ಇತ್ತು. ಆದರೆ ಅದು ಆ ಒಂದು ಸಮುದಾಯಕ್ಕೆ ಗೌರವವನ್ನು ತೋರಿಸೋ ರೀತಿ ಇರಲ್ಲ, ಅಗೌರವ ತೋರಿಸೋ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಒಂದಷ್ಟು ಪದಗಳನ್ನು ಬಳಕೆ ಮಾಡಬಾರ್ದು ಅನ್ನುವಂತಹ ಕಾನೂನನ್ನು ಅವಾಗವಾಗ ತರ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ದಲಿತರಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಪದಗಳನ್ನು ಬಳಸುವ ಹಾಗಿಲ್ಲ. ಹಾಗೆ ಕೆಲವೊಂದು ಸಮುದಾಯದವರು ಅಥವಾ ಕೆಲವೊಂದು ವೃತ್ತಿ ಬದುಕು ವೃತ್ತಿಯನ್ನು ಮಾಡ್ತಾ ಇರ್ತಾರಲ್ಲ, ಆ ವೃತ್ತಿಗೆ ಸಂಬಂಧಪಟ್ಟಂತಹ ಕೆಲವೊಂದು ಪದಗಳನ್ನು ಬಳಕೆ ಮಾಡುವ ಹಾಗಿಲ್ಲ. ಈಗ ಮಡಿವಾಳರ ಬಗ್ಗೆ ಮುಂಚೆ ಬೇರೆ ವರ್ಡನ್ನೇ ಯೂಸ್ ಮಾಡ್ತಾಯಿದ್ರು, ಆದರೆ ಆ ಒಂದು ವರ್ಡನ್ನು ಈಗ ಯೂಸ್ ಮಾಡೋ ಹಾಗಿಲ್ಲ. ಮಾಡಿದ್ರೆ ಅದು ಕಾನೂನಿನ ಮೂಲಕ ಒಂದು ಕ್ರಮವನ್ನು ಕೈಗೊಳ್ತಾರೆ. ಅದೇ ರೀತಿಯಾಗಿ ಈಗ ಹೈಕೋರ್ಟು ಮತ್ತೊಂದು ಆದೇಶವನ್ನು ನೀಡಿದೆ. ಇದು ಬಂದು ಈ ಸ್ವಚ್ಛತಾ ನೌಕರರು ಏನಿರ್ತಾರೆ, ಈಗ ಜಾಡಮಾಲಿ ಅನ್ನುವಂತಹ ಒಂದು ಪದವನ್ನು ಸಾಮಾನ್ಯವಾಗಿ ಯೂಸ್ ಮಾಡ್ತಾರೆ ಕೆಲವೊಂದು ಕಡೆ, ಆ ಒಂದು ಪದವನ್ನು ಬಳಸಬಾರ್ದು ಅನ್ನುವಂತಹ ಒಂದು ಕಾನೂ ಆದೇಶವನ್ನು ಮಾಡಿದ್ದಾರೆ. ಆ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ಯಾಕಂದರೆ ಇದೆಲ್ಲ ಮಾಹಿತಿ ಕೊರತೆ ಇರುತ್ತೆ. ಅಂದರೆ ಅವರು ಏನು ಇಂಟೆನ್ಷನ್ ಆಗಿ ಬಳಸಬೇಕು ಅಂತ ಸಾಮಾನ್ಯ ಜನರೇನು ಬಳಸಲ್ಲ. ನಾರ್ಮಲಾಗಿ ಆಡು ಭಾಷೆಯಲ್ಲಿ ಏನು ಯೂಸ್ ಮಾಡ್ತಾ ಇರ್ತಾರೆ ಮಾಡಿಬಿಡ್ತಾರೆ. ಆದರೆ ಅಕಸ್ಮಾತ್ ಅವ್ರ ಮೇಲೆ ಕೇಸ್ ಆದರೆ ಇದೆಲ್ಲವೂ ಕೂಡ ಸುಮ್ಮನೆ ಕೋರ್ಟು ಕಚೇರಿ ಅಂತ ಅಲ್ದಾಡಬೇಕಾಗತ್ತೆ, ಇಲ್ಲಿ ಪೊಲೀಸ್ ಸ್ಟೇಷನ್ ಅಂತ. ಆ ಕಾರಣಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ, ಮಾಹಿತಿ ನಿಮಗೆ ಗೊತ್ತಿರಲಿ. ಇನ್ನು ಮುಂದೆ ಜಾಡಮಾಲಿ ಅನ್ನುವಂತಹ ಒಂದು ಪದವನ್ನು ನಾನು ಬಳಕೆ ಮಾಡ್ತಾ ಇರೋದು ಜಸ್ಟ್ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದೇ ರೀತಿಯಾದಂಥ ಉದ್ದೇಶ ಇಲ್ಲ. ಆ ಒಂದು ಪದವನ್ನು ಬಳಸಬೇಡಿ ಅಂತ ಹೇಳೋದಕ್ಕೆ ನಾವೊಂದು ಪದವನ್ನು ಬಳಸ್ತಾ ಇದ್ದೀನಿ ಹೊರತು ಅದು ಬಿಟ್ಟು ಇನ್ನೇನು ಬೇರೆ ಉದ್ದೇಶ, ಅನ್ಯಥಾ ಉದ್ದೇಶ ಇರೋದಿಲ್ಲ. ಸೊ ಇನ್ನು ಮುಂದೆ ಸರ್ಕಾರ ಅದು ಸರ್ಕಾರವು ಕೂಡ ಆ ಒಂದು ಪದವನ್ನು ಯೂಸ್ ಮಾಡ್ತಾಯಿದ್ರು. ಆ ಕಾರಣಕ್ಕೋಸ್ಕರ ಹೈಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿದೆ. ಇನ್ನು ಮುಂದೆ ನಮ್ಮ ಒಂದು ಸರ್ಕಾರ ಜಾಡಮಾಲಿ ಅನ್ನುವಂತಹ ಪದ ಏನಿತ್ತು ಅದನ್ನು ಬಳಸಬಾರ್ದು ಅಂತ ತಿಳಿಸಿದ್ದಾರೆ. ಅದಕ್ಕೆ ಬೇರೆ ಪರ್ಯಾಯವಾಗಿ, ಅಂದರೆ ಜಾಡಮಾಲಿ ಅನ್ನುವಂತಹ ಪದಕ್ಕೆ ಪರ್ಯಾಯವಾಗಿ ಇನ್ನು ಮುಂದೆ ಸ್ವಚ್ಛತಾ ಸಹಾಯಕ ಅಥವಾ ಸ್ವಚ್ಛತಾ ನೌಕರ ಈ ರೀತಿಯಾಗಿ ಈ ಒಂದು ಪದವನ್ನು ಬಳಸಬೇಕು ಅಂತ ತಿಳಿಸಿದ್ದಾರೆ. ಏನಕ್ಕೆ ಈ ರೀತಿಯಾದಂತಹ ಆದೇಶವನ್ನು ಮಾಡಿದ್ದಾರೆ ಅಂತಂದರೆ, ಒಂದಷ್ಟು ದಿನಗಳಿಂದ ನಮ್ಮ ಒಂದು ಸೇವೆಯನ್ನು ಕಾಯಂಗೊಳಿಸಬೇಕು, ಅಂದರೆ ಪರ್ಮನೆಂಟ್ ಮಾಡಬೇಕು. ಯಾಕಂದರೆ ಸ್ವಚ್ಛತಾ ನೌಕರರ ಒಂದು ಕೆಲಸ ಪರ್ಮನೆಂಟ್ ಇರಲಿಲ್ಲ, ಆ ಒಂದು ಕೆಲಸವನ್ನು ಪರ್ಮನೆಂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ತುಮಕೂರು ಜಿಲ್ಲಾ ಮೀಸಲು ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಒಂದಷ್ಟು ಜನರು, ರಮೇಶ್ ಬಾಬು ಸೇರಿ ರಾಜ್ಯದ ಒಂದು ಬೇರೆ ಬೇರೆ ಕಡೆ ಮೂವತ್ತೊಂದು ಪೊಲೀಸ್ ಸ್ಟೇಷನ್ಗಳಲ್ಲಿ ಈ ಒಂದು ಜಾಡಮಲ್ಲಿ ಅಂತ ಏನಿರ್ತಾರೆ ಸ್ವೀಪರು, ಪೊಲೀಸ್ ವರ್ಗ ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನು ಒಂದು ನಮ್ಮ ಒಂದು ಹೈಕೋರ್ಟ್ನ ಹಿರಿಯ ನ್ಯಾಯಮೂರ್ತಿಯಾದಂತಹ ಕೃಷ್ಣ ಎಸ್ ದೀಕ್ಷಿತ್ ಮತ್ತು ನ್ಯಾಯಮೂರ್ತಿಗಳಾದಂತಹ ರಾಮಚಂದ್ರ ಡಿ ಹುದ್ದಾರ ಅವರಿದ್ದಂತಹ ವಿಭಾಗೀಯ ಪೀಠ ಏನಿತ್ತು ಮಂಗಳವಾರ ವಿಚಾರಣೆಯನ್ನು ನಡೆಸಿದೆ. ಅಂದರೆ ನಿನ್ನೆ ವಿಚಾರಣೆಯನ್ನು ನಡೆಸಿದೆ. ನಡೆಸಿ ವಿಚಾರಣೆ ಸಮಯದಲ್ಲಿ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆದಂತಹ ಎಸ್ ಎ ಅಹಮದ್ ಅವರು ಸರ್ಕಾರ ಈ ಒಂದು ಜಾಡಮಲಿ ಅನ್ನುವಂತಹ ಪದವನ್ನು ಬಳಸ್ತಾ ಇರೋದು ಸರಿಯಲ್ಲ, ಅದರಿಂದ ಈ ಒಂದು ಪದಕ್ಕೆ ಪರ್ಯಾಯವಾಗಿ ಸ್ವಚ್ಛತಾ ನೌಕರ ಅನ್ನೋದನ್ನು ಬಳಸುವಂತೆ ತಿಳಿಸ್ಬೇಕು, ಆದೇಶ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಆ ಒಂದು ಮನವಿಯನ್ನು ಏನು ಜಡ್ಜಸ್ಗಳು ಮುಕ್ತವಾಗಿ ಶ್ಲಾಘನೆ ಮಾಡಿದ್ದಾರೆ, ಮಾಡಿ ಅದನ್ನು ಪುರಸ್ಕಾರ ಕೂಡ ಮಾಡಿದ್ದಾರೆ. ಮಾಡಿ ಸಮಾಜಕ್ಕೆ ಅಮೂಲ್ಯ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ, ಯಾಕಂದರೆ ಸ್ವೀಪರ್ಸ್ದು ಅವರ ಒಂದು ಸೇವೆನೇ ಬೇರೆ. ಯಾಕಂದರೆ ಒಂದು ದಿನ ಏನು ಸ್ವಚ್ಛತಾ ನೌಕರರು ರಜೆ ಹಾಕಿದ್ರು ಅಂತಂತಂದರೆ ಅದು ದೊಡ್ಡ ದೊಡ್ಡ ನಗರಗಳು ಇರೋ ರೀತಿಯೇ ಬೇರೆ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ಸಮಾಜಕ್ಕೆ ಒಂದು ಅಮೂಲ್ಯವಾದಂತಹ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ಆ ಒಂದು ವರ್ಗ, ಸ್ವಚ್ಛತಾ ನೌಕರರ ವರ್ಗ ಏನಿದೆ, ಆ ಒಂದು ನೌ ವರ್ಗದ ನೌಕರರನ್ನು ಉದ್ದೇಶ ಉದ್ದೇಶಿಸುವಂತಹ ಪದ ಗೌರವದಿಂದ ಇರಬೇಕು ಅನ್ನುವಂತಹ ಒಂದು ಆದೇಶವನ್ನು ಮಾಡಿದ್ದಾರೆ. ಜೊತೆಗೆ ಆ ಕಾರಣಕ್ಕೋಸ್ಕರ ಸರ್ಕಾರ ಇನ್ನು ಮುಂದೆ ಈ ಜಾಡಮಾಲಿ ಅನ್ನುವಂತಹ ಪದ ಏನಿದೆ ಆ ಒಂದು ಪದವನ್ನು ಬಳಕೆ ಮಾಡಬಾರದು, ಬದಲಾಗಿ ಸ್ವಚ್ಛತಾ ನೌಕರ ಎಂಬುದಾಗಿಯೇ ಬಳಸತಕ್ಕದ್ದು ಅಂತ ಅಂದ್ಬಿಟ್ಟು ನ್ಯಾಯಾಂಗ ಆದೇಶವನ್ನು ಹೊರಡಿಸಿದೆ. ಸರ್ಕಾರ ಮಾತ್ರ ಅಲ್ಲ, ಸರ್ಕಾರನೇ ಬಳಸಬಾರ್ದು ಅಂದರೆ ಸಾಮಾನ್ಯ ಜನರು ಬಳಸಲೇಬಾರ್ದು. ಸೊ ಏನು ನೀವೇನಾದರೂ ಬಳಸುವಂಥವ್ರು ಇದ್ರೆ ಅಂದರೆ ಯಾರು ಕೂಡ ಇಂಟೆನ್ಷನಿಂದ ಬಳಸೋದಿಲ್ಲ, ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಬಳಸ್ಬಿಡ್ತಾರೆ. ಆ ಕಾರಣಕ್ಕೋಸ್ಕರ ಇನ್ನು ಮುಂದೆ ಆ ಒಂದು ಪದ ಜಾಡಮಾಲಿ ಅನ್ನುವಂತಹ ಪದವನ್ನು ಬಳಸಬೇಡಿ, ಅದ್ರ ಬದಲು ಸ್ವಚ್ಛತಾ ನೌಕರರು ಅನ್ನುವಂತಹ ಅಥವಾ ಸ್ವಚ್ಛತಾ ಸಹಾಯಕರು ಅನ್ನುವಂತಹ ಒಂದು ಪದವನ್ನು ಬಳಸಬೇಕು ಅನ್ನುವಂತಹ ಆದೇಶ ಇದೆ. ಇನ್ನು ಯಾರಾದರೂ ಬಳಸೋರು ಅಂದರೆ ಇನ್ನು ಮುಂದೆ ಬಳಸಬೇಡಿ. ಅವ್ರಿಗೆ ಅಂದರೆ ಅದೇನು ಅಗೌರವ ತೋರುತ್ತೆ ಅಂತ ಯಾರು ಕೂಡ ಇಂಟೆನ್ಷನಿಂದ ಬಳಸಿರೋದಿಲ್ಲ, ಸಾಮಾನ್ಯವಾಗಿ ಜನರಲ್ಲಾಗಿ ಬಳಸ್ಬಿಟ್ಟಿರ್ತಾರೆ. ಇನ್ನು ಮುಂದೆ ದಯವಿಟ್ಟು ಯಾರು ಬಳಸೋಕೆ ಹೋಗಬೇಡಿ, ಸ್ವಚ್ಛತಾ ಸಹಾಯಕರು ಅಂತ ಬಳಸಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅಂದ್ಕೊತೀನಿ. ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ನಿಮ್ಮ ಅಕ್ಕಪಕ್ಕದವ್ರಿಗೆ ಈ ಒಂದು ವಿಚಾರ ತಿಳಿಸಿ, ನಿಮ್ಮ ಒಂದು ಫ್ಯಾಮಿಲಿಗೆ ತಿಳಿಸಿ, ಇನ್ನು ಮುಂದೆ ಆ ಒಂದು ಪದವನ್ನು ಬಳಸಬಾರ್ದು ಅಂತ ಅಂದ್ಬಿಟ್ಟು. ಸುಮ್ಮನೆ ಯಾಕೆ ಇಲ್ಲದೆ ಇರುವಂತಹ ತೊಂದರೆ, ಯಾಕಂದರೆ ಇಂಟೆನ್ಷನಿಂದ ಯಾರೂ ಇರೋದಿಲ್ಲ, ಆದರೂ ಸುಮ್ಮನೆ ತೊಂದರೆ ಬರೋದು ಬೇಡ. ಆ ಕಾರಣಕ್ಕೋಸ್ಕರ ಇನ್ನು ಮುಂದೆ ಆ ಒಂದು ಪದವನ್ನು ಬಳಸಬೇಡಿ. ನಿಮ್ಗೆ ಗೊತ್ತಿರೋರ್ಗೂ ಕೂಡ ಈ ಒಂದು ಮಾಹಿತಿಯನ್ನು ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.